ರಾಜ್ಯಪಾಲರ ಕೈಯಲ್ಲಿ ಬರೀ ಸುಳ್ಳಿನ ಸರಮಾಲೆ, ಬರೀ ಸುಳ್ಳು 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 ಬಿಟ್ರೆ ಬೇರೆ ಏನು ಕಾಣಿಸೋದೇ ಇಲ್ಲ. ಆದ್ರೆ ನಮ್ಮ ಕಾಂಗ್ರೆಸ್ಸಿನ ಸ್ನೇಹಿತರು ಸದಾ ಇದು ಏನು ಅವ್ರೇನೋ ಪೇಟೆಂಟ್ ತಗೊಂಡಾಗೆ ಈ ಯಾವುದು ಸಂವಿಧಾನದ ಪುಸ್ತಕ ಪೇಟೆಂಟ್ ಡೆಲ್ಲಿಯಲ್ಲಿ ಇಟ್ಕೊಂಡ್ರು, ಅದನ್ನ ನೋಡಿ ಇವರು ಇಟ್ಕೊಂಡ್ರು ಎಲ್ಲರೂ. ಹಾ, ಏನು ಇಲ್ಲ ಅಲ್ಲ, ಮಹಾರಾಷ್ಟ್ರದಲ್ಲೂ ಇಟ್ಕೊಂಡ್ರು. ನೋಡಿ, ಸಂವಿಧಾನದ ಒಂದು ಅರ್ಥವನ್ನ ನಮ್ಮ ಕಾಂಗ್ರೆಸ್ ಅವರು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅನ್ಸುತ್ತೆ. ರಾಜ್ಯಪಾಲರ ಹುದ್ದೆ ಒಂದು ಸಂವಿಧಾನದ ಘನತೆ ಗೌರವವನ್ನ ಎತ್ತಿ ಹಿಡಿಯುವಂತ ಹುದ್ದೆ. ನಾವೇನೇ ಸರ್ಕಾರ ಆದೇಶ ಮಾಡಿದ್ರು ಕೂಡ ಗವರ್ನರ್ ಸೈನ್ ಆಗಿಲ್ಲ ಅಂದ್ರೆ ಆದೇಶ ಆಗದೇ ಇಲ್ಲ. ನಮ್ಮ ಎಲ್ಲ ಇಲ್ಲಿ ಕೂತಿರೋರೆಲ್ಲ ಪ್ರಿಯಾಂಕಾ ಇಂದ ಹಿಡಿದು ಎಲ್ಲರನ್ನು ಕೂಡ ಅವರೇ ಪ್ರಮಾಣ ವಚನ ಬೋಧನೆ ಮಾಡಿರೋದು ಇವ್ರಿಗೆಲ್ಲ. ಅದಾದ್ಮೇಲೆ ಇವ್ರು ಮಂತ್ರಿ ಆಗಿರೋದು. ಅದಾದ್ಮೇಲೆ ರಾಜಭವನದ ಪುಸ್ತಕಕ್ಕೆ ಸೈನ್ ಹಾಕಿದ್ರು. ಆ ಸೈನ್ ಹಾಕದ್ಮೇಲೆ ಇವ್ರು ಮಂತ್ರಿ ಆಗೋದ್ರು. ಮುಖ್ಯಮಂತ್ರಿಗಳಿದಾರಲ್ಲ ಅವರು ಇಲ್ಲಿಗೆ ಮಾತ್ರ ಶಾಸಕಾಂಗ ಶಾಸಕಾಂಗ ಇದೆಯಲ್ಲ ಇಲ್ಲಿಗೆ ಮಾತ್ರ ಅವ್ರ ನಾಯಕರು. ಗವರ್ನರ್ ಇದಾರಲ್ಲ ನ್ಯಾಯಾಂಗಕ್ಕೂ ಅವರೇ ಬೋಧನೆ ಮಾಡುವಂಥದ್ದು. ಜಡ್ಜ್ಗಳು, ಚೀಫ್ ಜಸ್ಟಿಸ್ ಅವರೆಲ್ಲ ಪ್ರಮಾಣ ವಚನ ತಗೊಬೇಕಾದ್ರೆ ಮುಖ್ಯಮಂತ್ರಿಗಳು ಹೋಗಿ ಬೋಧನೆ ಮಾಡಲ್ಲ, ಗವರ್ನರೇ ಬೋಧನೆ. ಅಂದ್ರೆ ಎಲ್ಲಾ ಕರ್ನಾಟಕದಲ್ಲಿರೋ ಎಲ್ಲಾ ಅಂಗಗಳಿಗೂ ಅವರೇ ಚೀಫ್. ನೀವು ಒಂದ್ ರೀತಿ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಾ, ಈಗ ಅಪಮಾನ ಮಾಡ್ತಾ ಇದ್ದೀರಾ, ಅವ್ರಿಗಿದ್ದಂತ ಅಧಿಕಾರಗಳನ್ನ ಕಸಿತಾ ಇದ್ದೀರಾ. ಈಗ ನ್ಯಾಚುರಲ್ ಆಗಿ ಅವರಿಗೆ ಯೂನಿವರ್ಸಿಟಿಗಳಲ್ಲಿ ಕುಲಪತಿಯಾಗಿ ಕೆಲಸ ಮಾಡುವಂಥದ್ದು, ಅದರ ಆಗುಹೋಗುಗಳನ್ನ ನೋಡುವಂಥದ್ದು, ಇವೆಲ್ಲ ಅವ್ರಿಗೆ ಇದ್ದಂಥದ್ದು. ಅದರಲ್ಲೂ ನಮ್ಮ ಪ್ರಿಯಾಂಕಾ ಅವರು ಮುಂಚೂಣಿ ಹೋಗಿ ಅವ್ರ ಇಲಾಖೆಯಲ್ಲೇ ಫಸ್ಟ್ ತೆಗಿಯಕ್ಕೆ ಅಲ್ಲಿಂದ ಎತ್ತಂಗಡಿ Pilot project first ಬಿಡೋದು ಯಾವ್ದಾನ ಒಂದು, ಆಮೇಲೆ ಆ ಸಕ್ಸಸ್ ಆದ್ರೆ ಉಳಿದಿದ್ನೆಲ್ಲ ಮಾಡ್ಲಿ ಅಂತ ಅವ್ರು ಮುಂದೆ ಅಂದ್ರೆ ಮುಂದೆತ್ತು ಮುಂದೆತ್ತು.
Pilot project.
ನಾನ್ ಕರ್ನಾಟಕದ ಮಾತಾಡ್ತಾ ಇದ್ದೀನಿ, ನಾನ್ ಗುಜರಾತ್ ಮಾತಾಡಿದಾಗ ಗುಜರಾತ್ ಬನ್ನಿ, ಗುಜರಾತ್ ಅಲ್ಲಿ ಮಾತಾಡೋಣ, ಅಲ್ಲಿ ನಿಮ್ಮ ಎಂ ಎಲ್ ಎಗಳವರೇ ಹೇಳಿ ಅಲ್ಲಿ.
ಅಲ್ಲ, ಗುಜರಾತಲ್ಲೂ ಯಾವ್ದೋ ಒಂದು ವಿಶೇಷವಾಗಿರುವಂತ ವಿಶ್ವವಿದ್ಯಾನಿಲಯ ತಗೊಂಡು ಇಡೀ ರಾಜ್ಯದ ವಿಚಾರದಲ್ಲಿ ಮಾತಾಡ್ತಿದ್ದಾರೆ.
ಹ
ಅಲ್ಲೆಲ್ಲೂ ಒಂದೇ ಒಂದು ಯೂನಿವರ್ಸಿಟಿ, ಸನ್ಮಾನ್ಯ ರಾಮಲಿಂಗ ರೆಡ್ಡಿ ಅವರೇ, ಅಲ್ಲ ಅದೇ ರೀತಿ
ರೀತಿ ಪ್ರಿಯಾಂಕ್ ಖರ್ಗೆ ಅವ್ರು
ಒಂದೇ ಯೂನಿವರ್ಸಿಟಿಗೆ
ಅಲ್ಲ ಅಲ್ಲ ನಿಮ್ಮ ಈಗ.
ಕರೆಕ್ಟಾ ಪ್ರಿಯಾ?
ಇವತ್ತು ಅದಕ್ಕಿಂತ ಮುಂಚೆ ಹೋಗಿ ಇವ ನಮ್ಮವ ಅಲ್ಲ ನಮ್ಮ ಅಲ್ಲ ಅಂತ ಹೇಳಿದ್ರು. ಇನ್ನೊಬ್ರು ನಮ್ಮ ಗೌರವಾನ್ವಿತ ಎಂ ಎಲ್ ಸಿ ಅವರು, ಹೆಸರು ಹೇಳಲ್ಲ ನಾನು, ನಮ್ ಗೌರವಾನ್ವಿತ ಎಂ ಎಲ್ ಸಿ ಅವರು ಅವರೊಂದು ಅವಾಜ್ ಬಿಟ್ರು, ಮೇರಿ ಅವಾಜ್ ಸುನೋ, ಮೇರಿ ಅವಾಜ್ ಸುನೋ, ನಿಮ್ಮೂರವರು ಮೇರಿ ಅವಾಜ್ ಸುನೋ, ಬಾಂಗ್ಲಾ ಪ್ರಧಾನಿ ಗತಿನೇ ಬರಲಿದೆ. ನಾಲ್ಕನೇ ಅಂಗದ್ದು ನಾನೆಲ್ಲ ಹೇಳ್ತಾ ಇರೋದು, ಅದಕ್ಕೆ ರೆಕಾರ್ಡ್ ನಾಲ್ಕನೇ ಅಂಗ ಬರ್ದಿರೋದು, ಇದು ಕಾಮೆಂಟ್ ಮಾಡಂಗೆ ಇಲ್ಲ. Ivan D'Souza, Congress M L C, ಒಂದು ವೇಳೆ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರು ರಾಷ್ಟ್ರಪತಿಯವರು ವಾಪಸ್ ಕರೆಸಿಕೊಳ್ಳದಿದ್ದರೆ, ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕರೆಸಿಕೊಳ್ಳದಿದ್ದರೆ ಬಾಂಗ್ಲಾ ಪ್ರಧಾನಿಗೆ ಬಂದಂತ ಪರಿಸ್ಥಿತಿಯ ರಾಜ್ಯಪಾಲರ ಕಚೇರಿಗೂ ಬರಲಿದೆ. ಧಮಕಿ. ಹಿಂದೆ ಟೆರರಿಸ್ಟ್ಗಳು ಈ ತರ ಕೊಡ್ತಾ ಇದ್ರು, ಆ ಟೆರರಿಸ್ಟ್ಗಳು ಇಂಥ ಟೈಮಲ್ಲಿ ಬಾಂಬ್ ಹಾಕ್ತೀರಿ ನಾವು ಅಂತ. ಹಂಗೆ ಒಬ್ಬ ಗವರ್ನರ್ಗೆ, ಗವರ್ನರ್ ಈ ರಾಜ್ಯದ ಮೊದಲ ಪ್ರಜೆ, ಅವ್ರಿಗೆ ಬೆದರಿಕೆ. ಇನ್ನು ನಮ್ಮ ಜಮೀರ್ ಅಹಮದ್ ಅವರು ಹೇಳಿದ್ದಾರೆ. ಜಮೀರ್ ಅಹಮದ್ ಅವರು ಅವ್ರು ಯಾರ ಮಾತೋ ಕೇಳ್ಬಿಟ್ಟು ಸೈನ್ ಮಾಡ್ತಾ ಇದ್ದಾರೆ, ಗವರ್ನರ್ಗೆ ತಿಳುವಳಿಕೆ ಇಲ್ಲ ಅಂತಾನೂ ಹೇಳಿದ್ದಾರೆ ಅವರು. ಈ ತರ ಅವ್ರಿಗೆ ಅವಮಾನ ಮಾಡ್ತಾ ಇವತ್ತಿನ ಗವರ್ನರ್ಗೆ ಏನ್ ಇಟ್ಟಿದ್ದಾರೆ, ನೀನು ಎಜುಕೇಶನ್ ಮಿನಿಸ್ಟರ್ ಘಟಿಕೋತ್ಸವಕ್ಕೆ ಮಾತ್ರ ಬರ್ಬೇಕು. ಈಗ ಪ್ರಿಯಾಂಕ್ ಖರ್ಗೆ ಅವರು ಹೋಗಿ ಕರೆದ್ರೆ ಅವ್ರಿಗೇನು ವೈಸ್ ಚಾನ್ಸಲರ್ ನೇಮಕ ಮಾಡೋ ಅಧಿಕಾರನೇ ಇರಲ್ಲ. ಬಂದು ಘಟಿಕೋತ್ಸವದಲ್ಲಿ ಆ ಕೋಟ್ ಹಾಕೊಬೇಕು, ಕೋಟ್ ಹಾಕೊಂಡು ಕೂತ್ಕೊಂಡು ಅವ್ರು ಕೊಡೋ ಕಾಫಿ ತಿಂಡಿ ತಿನ್ಕೊಂಡು ಸೀದಾ ಹೋಗ್ಬೇಕು.